ಸೆಪ್ಟೆಂಬರ್ ತಿಂಗಳ 22ರಂದು ರಾಜ್ಯಾದ್ಯಂತ ನಡೆಯಲಿರುವ ಜಾತಿ ಜನಗಣತಿ ಸಮೀಕ್ಷೆಯಲ್ಲಿ ಕಮ್ಮ ಸಮುದಾಯದವರು ತಮ್ಮ ಜಾತಿಯನ್ನು ಕಮ್ಮ ಎಂದು, ಉಪಜಾತಿಯಲ್ಲಿಯೂ ಸಹ ಕಮ್ಮ ಎಂದೇ ನಮೂದಿಸಬೇಕು ಎಂದು ಮಾಜಿ ಸಚಿವರಾದ ಕಟ್ಟ ಸುಬ್ರಹ್ಮಣ್ಯಂ ನಾಯ್ಡುರವರು ತಿಳಿಸಿದ್ದಾರೆ. ಹೊಸಕೋಟೆ ಹೊರವಲಯದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಕಮ್ಮ ಜನಾಂಗದ ಸಮಾಲೋಚನೆ ಸಭೆ ಹಾಗೂ ಜಾತಿ ಗಣತಿ ಜಾಗೃತಿ ಸಮಾರಂಭದಲ್ಲಿ ಮಾತನಾಡಿದ ಅವರು, ನಮ್ಮ ಸಮುದಾಯ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ಬರಬೇಕಾಗಿರುವ ಉದ್ದೇಶದಿಂದ ಸರ್ಕಾರದ ಮಟ್ಟದಲ್ಲಿ ನಮ್ಮ ಸಮುದಾಯದ ಸಂಖ್ಯಾಬಲವಾದ ಒಗ್ಗಟ್ಟನ್ನು ಪ್ರದರ್ಶಿಸಬೇಕಾಗಿದೆ. ಆದ್ದರಿಂದ ತಮ್ಮ ಜಾತಿ ಉಪಜಾತಿ ಕಾಲಂಗಳಲ್ಲಿ ಕಮ್ಮ ಎಂದೇ ನಮೂದಿಸಬೇಕು ಎಂದು ತಿಳಿಸಿದರು. ಬಳಿಕ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಹೊಸಕೋಟೆ BMRDಯ ಅಧ್ಯಕ್ಷರಾದ ಕೇಶವಮೂರ್ತಿರವರು ಮಾತನಾಡಿ, ರಾಜ್ಯದಲ್ಲಿ ಕಮ್ಮ ಸಮುದಾಯ ಕೇವಲ 1,20,000 ಜನಸಂಖ್ಯೆ ಮಾತ್ರ ಇದೆ ಅಂತ ತೋರಿಸಿದೆ. ಆದರೆ ನಾವು ರಾಜ್ಯದಲ್ಲಿ ಸುಮಾರು 14 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ ಎಂಬುದನ್ನು ಸರ್ಕಾರಕ್ಕೆ ತೋರಿಸಲಾಗಿದೆ. ಆದ್ದರಿಂದ ನಮ್ಮ ಜಾತಿಯನ್ನು ಕಮ್ಮ ಎಂದು ಬರೆಸಬೇಕು ಮತ್ತು ಉಪಜಾತಿಯಲ್ಲೂ ಕಮ್ಮ ಎಂದು ಬರೆಸಬೇಕು ಎಂದು ತಿಳಿಸಿದ್ದಾರೆ.
ಸರ್, ಈಗ ಯಾವ ರೀತಿ ಅದನ್ನು ವಿರೋಧ ಮಾಡಬೇಕು?
ಪರಿಹಾರ ಏನಿಲ್ಲ, ವಿರೋಧ ಇಲ್ಲ, ಏನೂ ಇಲ್ಲ. ಸುಧಾರಣೆ ಮಾಡಿದ್ದಾರೆ. ಅದರ ಅನುಗುಣವಾಗಿ ನಾವು 618ರಲ್ಲಿ ಇನ್ನೊಂದ್ಸಲ ಅದನ್ನು ನೋಡಿ ಕರೆಕ್ಟಾಗಿರೋದನ್ನು ಎಲ್ಲ ಸಂದೇಶವನ್ನು ಕಳಿಸ್ತೀವಿ. ಅದಕ್ಕೆ ತಕ್ಕಂತೆ ಎಲ್ಲರೂ ನಮೂದಿಸ್ಕೊತಾರೆ. ನಾವು ಕೂಡ ಜಾತಿ ಜನಗಣತಿಯನ್ನು ಪ್ರತ್ಯೇಕವಾಗಿ ನಾವು ನಮ್ಮ ಸಂಘಗಳ ಮುಖಾಂತರ ನಾವು ಮಾಡ್ತೀವಿ. ಏನಾದರೂ ಏರ್ಪೇರಾದರೆ ಸರ್ಕಾರದಲ್ಲಿ ಅದನ್ನು ತಿದ್ದುಪಡಿಗೆ ಹಾಕ್ಕೊತೀವಿ, ತಿದ್ದುಪಡಿ ಮಾಡ್ತೀವಿ.
ಸರ್,
ಇದನ್ನು ಕೇಂದ್ರದಿಂದ ರಾಜ್ಯದಿಂದ ಎಲ್ಲ ಕಡೆ ಕೂಡ ಜಾತಿ ಜನಗಣತಿ ಆಗಬೇಕು ಅನ್ನೋ ತೀರ್ಮಾನ ಆಗಿದೆ. ಯಾರ ಮೇಲೇನೋ ಒಬ್ಬರ ಮೇಲೆ ಯಾರೋ ಒಬ್ಬರು ಏನೋ ಮಾಡಿದರೆ ಅಂತ ಅದ್ರ ಬಗ್ಗೆ ನಾವು ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕೇಂದ್ರ ಸರ್ಕಾರದ ನಿರ್ಧಾರವೂ ಕೂಡ ಆಗಿದೆ. ರಾಜ್ಯ ಸರ್ಕಾರ ಅದಕ್ಕಿಂತಲೂ ಮೊದಲೇ ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ದಾರೆ. ಮಾಡಲಿ. ಅಕ್ಟೋಬರ್ 1ನೇ ತಾರೀಕಿಂದ ಜಾತಿ ಜನಗಣತಿ ಇಡೀ ದೇಶದಲ್ಲಿ ಪ್ರಾರಂಭ ಆಗುತ್ತೆ. ವೋಟರ್ ಲಿಸ್ಟು ಕೂಡ ಕ್ಲಿಯರೆನ್ಸ್ ಆಗುತ್ತೆ. ಹಾಗಾಗಿ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಯಾರೇ ಮಾಡಲಿ, ರಾಜ್ಯ ಸರ್ಕಾರ ಮಾಡಲಿ, ಕೇಂದ್ರ ಸರ್ಕಾರ ಮಾಡಲಿ, ಜನಕ್ಕೆ ಒಳ್ಳೇದಾದರೆ ಸಾಕು. ಯಾರು ಹೊಡೆದಾಡ್ಕೊಂಡಿದ್ದಾರೆ ಇಲ್ಲಿ ತನಕ? ಯಾರು ಹೊಡೆದಾಡ್ಕೊಂಡಿದ್ದಾರೆ ಹೇಳು? ಒಂದೇ ಒಂದೇ ಓಣಿಯಲ್ಲಿ ಕುರುಬರಿರ್ತಾರೆ, ಎಸ್ಸಿಗಳಿರ್ತಾರೆ, ಒಕ್ಕಲಿಗರಿರ್ತಾರೆ, ಕಮ್ಮಾಸ್ ಇರ್ತಾರೆ, ಇನ್ನು ಯಾವ್ಯಾವ ಇತರ ಇತರ ಜನಾಂಗ ಯಾರು ಹೊಡೆದಾಡ್ಕೊಂಡಿಲ್ಲ. ನಾವು ರಾಜಕೀಯದವರು ಅದನ್ನು ಸೃಷ್ಟಿ ಮಾಡ್ತೀವಿ. ಜಾತಿ ಜಾತಿ ಹೊಡೆದಾಡ್ಕೊತಾರೆ. ಯಾವುದಕ್ಕೋಸ್ಕರ ಹೊಡೆದಾಕ್ತಾರೆ? ಅವ್ರ ಹೆಸರಿಲ್ಲದೆ ಇದ್ದರೆ ಹೊಡೆದಾಕ್ತಾರೆ, ಹೊಡೆದಾಡ್ಕೊಂತಾರೆ. ಅವ್ರ ಹೆಸರಿರುವಾಗ ಯಾಕೆ ಹೊಡೆದಾಡ್ಕೊಂತಾರೆ? Nothing doing. ತಪ್ಪುಗಳಾದಾಗ ಸ್ವಲ್ಪ ಅದನ್ನು ತಿದ್ದುಕೊಳ್ಳೋದು ಸರ್ಕಾರ ಮಾಡಬೇಕಾಗತ್ತೆ. ತಪ್ಪುಗಳು ಇಲ್ಲದಂತೆ ಮಾಡಬೇಕಾಗಿದೆ. ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ಹೊಸಕೋಟೆಯ ಈ ಸಮಾಲೋಚನಾ ಸಭೆಯಿಂದ ಏನ್ ಮೆಸೇಜ್ ಕೊಡ್ಬೇಕಿದೆ ಸರ್ ಇಡೀ ರಾಜ್ಯಕ್ಕೆ?
ಈ ಮೂಲಕ ಸಮುದಾಯಕ್ಕೆ ಏನು ಹೇಳ್ತೀರಾ ಸರ್?
ಇಡೀ ರಾಜ್ಯದಲ್ಲಿರೋ ಜನಾಂಗ, ಅವರವರ ಜನಾಂಗದವರು, ಯಾವುದೇ ಜನಾಂಗ ಇರಲಿ, ಜಾತಿ ಭೇದ ಇಲ್ಲ.
ಎಲ್ಲ ಜನಾಂಗದವರು ಅವರ ಜನಾಂಗವನ್ನು ಎಷ್ಟಿದ್ದಾರೆ ಅಂತೇಳಿ ನಾಮದಿಸ್ಕೋಬೇಕು. ಎಲ್ಲ ಏನು ಸರ್ಕಾರ ಕೊಟ್ಟಿದ್ದು ಅಂತ ಏನು ಮಾರ್ಗಸೂಚಿ ಇದೆ, ಅದಕ್ಕೆ ತಕ್ಕಂತೆ ಅದರಲ್ಲಿ ನೋಂದಣಿ ಮಾಡ್ಕೊಳ್ಳೋದು ತುಂಬ ಅಗತ್ಯತೆ ಇದೆ. ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ ಅಂತ ನಾವು ಕೇಳ್ತೀವಿ.
ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದ್ರೆ ನಮ್ಮನ್ನು ತೋರಿಸಿರೋದು ಬರೀ 1,17,000 ಮಾತ್ರ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಸರಿಯಾದ ಮಾಹಿತಿ ಇಲ್ಲ, ಸರ್ಕಾರಕ್ಕೆ ಮಾಹಿತಿ ಕೊಡೋದೇ ಮುಖ್ಯ ಉದ್ದೇಶ. ಅದರಿಂದ ಈಗ ನಾವು ತಾಲೂಕು ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕಿನಲ್ಲೂ ರಾಜ್ಯದಾದ್ಯಂತ ನಾವು ನಮ್ಮ ಜನಾಂಗ ಕಮ್ಮವಾದ ಜನಾಂಗ ಇದೆ. ಅದ್ರಲ್ಲಿ ಏನಾಗಿದೆ, ಕಮ್ಮ ನಾಯ್ಡು, ಕಮ್ಮ ಚೌಧರಿ, ರಾವು ಅಂತ ಹೇಳ್ತಾ ಬಂದು ಅದನ್ನು ಉಪಜಾತಿಗೆ ಸೇರಿ ನಮ್ಮ ಜಾತಿ ನಮ್ಮ ಜನಾಂಗದ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ. ಅದರಿಂದ ಈ ಇವತ್ತಿನ ಸಭೆಯ ಉದ್ದೇಶ ಏನಂದ್ರೆ, ಈ ಭಾಗದಲ್ಲಿ ಅಂದ್ರೆ ಹೊಸಕೋಟೆ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಇವಕ್ಕೆಲ್ಲ ಒಂದು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನಾವು ಮತ್ತೆ ನಮ್ಮ ಯುವಕರು, ನಮ್ಮ ಹಿರಿಯರು ಎಲ್ಲ ಸೇರಿ ಮಾಡಿದ್ವಿ. ಉದ್ದೇಶ ಅಂದ್ರೆ ಮುಖ್ಯವಾಗಿ ಇದು ನಮ್ಮ ನಿಖರವಾದ ಮಾಹಿತಿ ಬೇಕು ನಮ್ಗೆ, ನಾವು ಎಷ್ಟಿದೀವಿ ಅನ್ನೋ ನಿಖರವಾದ ಮಾಹಿತಿಗೋಸ್ಕರ ಈ ಸಭೆಯನ್ನು ಮಾಡಿ. ನಾವು ಜಾತಿ ಕಮ್ಮ, ಉಪಜಾತಿನೂ ನಾವು ನಮ್ದು ಉಪಜಾತಿ ಇಲ್ಲ ಕಮ್ಮನೆ. ಸರ್ನೇಮ್ ಅಂತ ಇಟ್ಕೊಂಡ್ರೆ ಅದು ಉಪಜಾತಿ ಅಂತ ಕನ್ವರ್ಟ್ ಮಾಡ್ಕೊಂತ ಇದ್ದಾರೆ. ಅದು ಬೇಡ, ನೀವು ಕಮ್ಮ ಅಂತಾನೆ ಉಪಜಾತಿಯಲ್ಲೂ ಬರ್ಸಿ ಅನ್ನೋದು ನಾಲೆಡ್ಜ್ ಮಾಡಿದ್ವಿ ಎಲ್ಲರೂ ಪ್ರತಿಯೊಬ್ಬರು.
ಸರ್, ಈಗ ಒಂದು ಅಂದಾಜು ಎಷ್ಟಿರ್ಬೋದು ಸರ್ ಈಗ ಇಡೀ ರಾಜ್ಯದಲ್ಲಿ, ಅದು ಉತ್ತರ ಕರ್ನಾಟಕ ಎಲ್ಲ ಸೇರ್ಕೊಂಡು?
ರಾಜ್ಯದಲ್ಲಿ ಅದೇ ಮಾಹಿತಿ ಇಲ್ಲ. ಈ ಡಾಟಾ ಬಂದ್ಮೇಲೆ ನಮ್ಮ ಮುಖ್ಯ ಕಚೇರಿ ಹನುಮಂತನಗರದ ಕಮ್ಮವಾರಿ ಸಂಘ ಅವರೆಲ್ಲಾ ಡಾಟಾ ಕಲೆಕ್ಟ್ ಮಾಡಿ, ಈಗ ಸರ್ಕಾರ ಕೊಡೋ ಡಾಟಾ ಹೆಚ್ಚು ಕಡಿಮೆ ಆದ್ರೆ ಅದನ್ನ ನಮ್ಮ ಮಾಹಿತಿಯನ್ನು ಕೊಟ್ಟು, ಇಲ್ಲ ಇದು ಸರಿ ಇಲ್ಲ, ಇದು ತಪ್ಪಾಗಿದೆ, ಇದು ನಮ್ಗೆ ಕರೆಕ್ಟ್ ಆಗಿ ಮಾಹಿತಿ ಕೊಡಿ ಅನ್ನೋದೇ ಇದರ ಮುಖ್ಯ ಉದ್ದೇಶ.
ಈಗ.